ಮೂಕಜ್ಜಿಯ ಕನಸು ಬಹಳ ಅದ್ಭುತವಾದ ಪುಸ್ತಕ. ಈ ಕಾದಂಬರಿಯನ್ನು ಬರೆದವರು ಕೆ ಶಿವರಾಮ್ ಕಾರಂತರು. ಇಲ್ಲಿ ಈ ಪುಸ್ತಕಕ್ಕೆ ಯಾವುದೇ ರೀತಿಯ ನಾಯಕ ನಾಯಕಿ ಇಲ್ಲ. ಈ ಕಥೆಯಲ್ಲಿ ಪ್ರಮುಖ ಪಾತ್ರಧಾರಿಗಳಂತ ಶ್ರೀ ಸುಬ್ಬರಾಯರು ಹಾಗೂ ಮೂಕಜ್ಜಿ, ಸುಬ್ಬರಾಯರ ಹೆಂಡತಿ ಸೀತೆ, ತಮ್ಮ ನಾರಾಯಣ, ತಮ್ಮನ ಸ್ನೇಹಿತ ಅನಂತರಾಯ, ಸುಬ್ಬರಾಯರ ಸ್ನೇಹಿತರಾದಂತಹ ಜನ್ನ. ಈ ಪುಸ್ತಕ ಬಹಳ ಅದ್ಭುತವಾಗಿ ವೈಭವಾತ್ಮಕವಾಗಿ ಕಥೆಯನ್ನು ಕೂಡಿದೆ. ಈ ಕತೆ ಸುತ್ತಮುತ್ತಲಿನ ಪರಿಸರದೊಡನೆ ಆಗಿರುವ ಘಟನೆಗಳ ಬಗ್ಗೆ ಹಾಗೂ ಇಲ್ಲಿ ಮೂಕಜ್ಜಿ ಅಥವಾ ಮೂಕಾಂಬಿಕೆ, ಅಜ್ಜಿಯ ಹೆಸರು ಮೂಕಾಂಬಿಕೆ, ಮೂಕಾಂಬಿಕೆಯ ಚಿಂತನೆ ಮತ್ತು ಆಳ ಚಿಂತನೆಗಳು, ಅತೀಂದ್ರಿಯ ಶಕ್ತಿ ಮತ್ತು ಕಲ್ಪನಾ ಶಕ್ತಿ ನಮಗೆ ಬಹಳ ಚೆನ್ನಾಗಿ ಗೊತ್ತಾಗ್ತದೆ. ಹಾಗೂ ಸುಬ್ಬರಾಯರ ಕುತೂಹಲ ನಮಗೆ ಗೊತ್ತಾಗ್ತದೆ. ಮಲೆನಾಡಿನಲ್ಲಿ ಇರುವ ಇತಿಹಾಸದ ಬಗ್ಗೆ ಸ್ವಲ್ಪ ಸ್ವಲ್ಪ ನಮಗೆ ಸುಬ್ಬರಾಯರು ತಿಳಿಸ್ತಾ ಹೋಗ್ತಾರೆ. ಅಲ್ಲಿರುವ ನಿಗೂಢ ಹಾಗೂ ಸತ್ಯ ಅಸತ್ಯಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಪುನರ್ಜನ್ಮ, ಹೆಣ್ಣು ಗಂಡಿನ ವ್ಯತ್ಯಾಸ ಏನು ಎಂತಹದು ಎಂಬುದರ ಬಗ್ಗೆ ಬಹಳ ಅದ್ಭುತವಾಗಿ ಕಥೆಯನ್ನು ಕರೆದು ತೆಗೆದುಕೊಂಡು ಹೋಗಿದ್ದಾರೆ. ಈ ಪುಸ್ತಕವನ್ನು ಓದ್ತಾ ಹೋದಾಗ ನಾವೆಲ್ಲರೂ ಸಹ ನಮ್ಮ ಸ್ಥಳದಲ್ಲಿ ಇರುವುದಿಲ್ಲ. ನಾವೆಲ್ಲರೂ ಮಲೆಗಳಲ್ಲಿ, ಮಲೆನಾಡಿನ ಮಲೆಗಳಲ್ಲಿ ಇರ್ತೇವೆ. ಮಲೆನಾಡಿನ ಗುಡ್ಡ ಬೆಟ್ಟಗಳಲ್ಲಿ ನಾವೆಲ್ಲರೂ ವಾಸಿಸ್ತಾ ಇರ್ತೇವೆ. ಈ ಪುಸ್ತಕ ಓದ್ತಾ ಹೋದಾಗ ನಾವು ಸಹ ಮೂಕಜ್ಜಿಯ ಪಕ್ಕದಲ್ಲಿ ಕೂತು ಕಥೆಯನ್ನು ಕೇಳುವ ರೀತಿ ನಮಗೆ ಭಾಸ ಆಗ್ತದೆ. ಈ ಪುಸ್ತಕ ಓದ್ತಾ ಹೋದ್ರೆ ಆ ಭಾವನೆ ನಮಗೆ ದಕ್ತದೆ ಮತ್ತು ಆ ಪ್ರೀತಿ, ಆ ಮೂಕಜ್ಜಿ ಆ ಪ್ರೀತಿ ನಮಗೆ ಗೊತ್ತಾಗ್ತದೆ. ತುಂಬ ಅದ್ಭುತವಾದ ಪುಸ್ತಕ. ಧನ್ಯವಾದಗಳು.